Bantwal ವಿಧಾನಸಭಾ ಕ್ಷೇತ್ರ ಪಾಣೆಮಂಗಳೂರು ಮತ್ತು bantwala ಬ್ಲಾಕ್ ಕಾಂಗ್ರೆಸ್ ಸಮಿತಿ ಹಾಗೂ ಬಿಮೂಡ ವಲಯ ಕಾಂಗ್ರೆಸ್ ಸಮಿತಿ ಇದರ ಆಶ್ರಯದಲ್ಲಿ ಜನಜಾಗೃತಿ ಅಭಿಯಾನ ಕಾರ್ಯಕ್ರಮ ಬಿಸಿ ರೋಡಿನ ಆಡಳಿತ ಸೌಧದ ಕಚೇರಿಯ ಮುಂಭಾಗದಲ್ಲಿ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಮಾಜಿ ಸಚಿವ ಬಿ ರಮಾನಾಥ ರೈ ಮಾತನಾಡಿ, ಹಕ್ಕುಪತ್ರ ಸಹಿತ ಜನಪರವಾದ ಅನೇಕ ಯೋಜನೆಗಳನ್ನು ಕಾಂಗ್ರೆಸ್ ಸರ್ಕಾರ ನೀಡಿದ್ದು, ನಿರಂತರವಾಗಿ ಕಾಂಗ್ರೆಸ್ ಪಕ್ಷ ಅಧಿಕಾರದ ಅವಧಿಯಲ್ಲಿ ಸಾಮಾನ್ಯ ಜನರ ಪರವಾದ ಯೋಜನೆಗಳನ್ನೇ ಜಾರಿಗೆ ತಂದಿದೆ ಎಂದು ಅವರು ತಿಳಿಸಿದರು.
ಅಧಿಕಾರಕ್ಕೆ ಬಂತು ಆವಾಗ ಅವಾಗ ಬಡವರ ಕಾರ್ಯಕ್ರಮ ನಿರಂತರವಾಗಿ ಮಾಡ್ಕೊಂಡು ಬಂದಂತ ಪಕ್ಷ. ಒಂದು ಸೆನ್ಸ್ ಜಾಗ ಆದ್ರೆ, ಒಂದು ಬಡವನ ಹೆಸರಲ್ಲಿ ಪಟ್ಟ ಇದ್ರೆ ಅದಕ್ಕೆ ಕಾಂಗ್ರೆಸ್ ಪಕ್ಷ ಕಾರಣ. ಜಮೀನ್ದಾರರಿಗೆ, ಬಂಡವಾಳಶಾಹಿಗೆ, ಭೂಮಾಲಕರಿಗೆ ಭೂಮಿ ಇತ್ತು. ಬಂಡವಾಳಶಾಹಿಗೆ, ಭೂಮಾಲಕರಿಗೆ ಭೂಮಿ ಇತ್ತು. ಬಹುಶಃ ನಾನು ವೇದಿಕೆಯಲ್ಲಿ ನಿಂತು ಮಾತಾಡಬೇಕಾದ್ರೆ ಬಹುಶಃ ಕಾಂಗ್ರೆಸ್ ಇಂದ ನನಗೆ ಸ್ವಲ್ಪ ತೊಂದರೆ ಆಗಿರ್ಬೋದು ಆಗಿರ್ಬೋದು ಜಮೀನ್ದಾರ ಕುಟುಂಬ ಬಂದವನು. ಆದರೆ ಸಾಮಾನ್ಯ ಸಾಮಾನ್ಯ ಜನರಿಗೆ ಕಾಂಗ್ರೆಸ್ ಪಕ್ಷ ಯಾವತ್ತೂ ಅನ್ಯಾಯ ಮಾಡಿಲ್ಲ, ಬಡವರಿಗೆ ಯಾವತ್ತೂ ಅನ್ಯಾಯ ಮಾಡಿಲ್ಲ, ಹಿಂದುಳಿದ ವರ್ಗದವರಿಗೆ ಯಾವತ್ತೂ ಅನ್ಯಾಯ ಮಾಡಿಲ್ಲ, ಪರಿಶಿಷ್ಟ ಜಾತಿಯವರಿಗೆ ಯಾವತ್ತೂ ಅನ್ಯಾಯ ಮಾಡಿಲ್ಲ, ಅಲ್ಪಸಂಖ್ಯಾತರಿಗೆ ಯಾರು ಅನ್ಯಾಯ ಮಾಡಿಲ್ಲ, ಕಾಂಗ್ರೆಸ್ ಅನ್ಯಾಯ ಆಗಿಲ್ಲ. ಇವತ್ತು ಶ್ರೀಮತಿ ಇಂದಿರಾ ಗಾಂಧಿ ಅವರು ತುರ್ತು ಪರಿಸ್ಥಿತಿಯ ಬಗ್ಗೆ ಇವತ್ತು ಬಿಜೆಪಿಯವರು ಆ ತುರ್ತು ಪರಿಸ್ಥಿತಿ ಮಾಡಿ ನಮಗೆ ತುಂಬ ತೊಂದರೆ ಮಾಡಿದ್ದಾರೆ ಅಂತ ಹೇಳ್ತಾರೆ.
ಆಯ್ತು, ಅದು ಈಗ ಸ್ವಲ್ಪ ಮೂಲೆಗೆ ಕೂತಿದೆ. ಹಾಗಂತ ಮಳೆ ಬಂದಾಗೆಲ್ಲ ಮಾಜಿ ಸಂಸದರ ನೆನಪು ನಮ್ಮೂರಿನಲ್ಲೆಲ್ಲ ಆಗ್ತದೆ. ನಮ್ಮೂರವರು ಹೋಗಿ ಬಂದವರು ಹೇಳ್ತಾರೆಲ್ಲ, ಎಂತ ಒಂದು ಮಹಾವೀರ ಸರ್ಕಲ್ ಮಾರ್ರೆ, ಆ ಸರ್ಕಲ್ನಲ್ಲಿ ಎಂತ ನೀರು ಮಾರ್ರೆ, ದೋಣಿ ಸಮುದ್ರದಲ್ಲಿ ತೆಗೆದಿದ್ದನ್ನು ನೇರ ಇಲ್ಲಿಗೆ ತಂದು ಬಿಡ್ಬೋದು, ಅಷ್ಟು ಆಳದಲ್ಲಿ ನೀರು ನಿಲ್ತದೆ. ಅದು ಆ ಸಂಸದರ ಕೊಡುಗೆ. ಈಗ ಒಬ್ರು ಸಂಸದರಾಗಿದ್ದಾರೆ, ಇತ್ತೀಚಿನವರೆಗೆ ಸ್ವಲ್ಪ ಅತಿರೇಕ, ನಾನು ಯಾಕಂದ್ರೆ ಎಲ್ಲದನ್ನು ಟೀಕೆ ಮಾಡಲಿಕ್ಕೆ ಹೋಗುದಿಲ್ಲ, ಇತ್ತೀಚಿನವರೆಗೆ ಅವರು ಅತಿರೇಕದಿಂದ ಸ್ವಲ್ಪ ವರ್ತಿಸ್ತಾ ಇಲ್ಲ. ಕಾರಣ, ಕೆಲವೇ ಸಮಯವಾದರೂ ಸಹಿತ ಭಾರತದ ಶಿಸ್ತುಬದ್ಧವಾದಂತಹ ಆರ್ಮಿಯಲ್ಲಿ ಅವರು ಕೆಲಸ ಮಾಡಿದ್ದಾರೆ ಅನ್ನುವ ಕಾರಣಕ್ಕಾಗಿ ಸ್ವಲ್ಪ ನಾಲಿಗೆಯನ್ನ ಹಿಂದಕ್ಕೆ ಇಟ್ಕೊಂಡಿದ್ದಾರೆ ಅಂತ ಕಾಣ್ತದೆ. ಎಂ ಜಿ ಹೆಗಡೆ ಅವರು ಮಾತಾಡಿದ್ರು. ಇಲ್ಲಿ ಎರಡು ಸಮಸ್ಯೆ ಉಂಟು ಕಾಂಗ್ರೆಸ್ಗೆ. ಒಂದು ತಾಂಟ್ರೆ ಬಾ ತಾಂಟು, ಮತ್ತೊಂದು ತಾಂಟುದು ತಾಂಟುದೆ ಅಂತ. ಒಬ್ರು ಹೇಳಿದ್ರು, belthangady ಯಲ್ಲಿ ಹೋಗಿ ಭಾಷಣ ಮಾಡ್ತಾ ಹೇಳಿ, ಎಚ್ಚರಿಕೆ, ನಾಳೆಯಿಂದ ನಾವು ನೀ ತಾಂಟ್ರೆ ಬಾ ತಾಂಟ್. ಅವ ಮಾರನೇ ದಿವಸ ಮೊದಲೇ ಪಿರ್ಕಿ, ಅದಕ್ಕೆ ಇನ್ನೊಂದು ಸ್ವಲ್ಪ ಕುಡಿಸಿದಾಗ ಆಯ್ತು. ಅದು ಮಾರನೇ ದಿವಸ ಸ್ಟಾರ್ಟ್ ಮಾಡಿ, ಏನು ನೀನು ನಿನ್ನೆ ಬಂದು ತಾಂಟ್ರೆ ಬಾ ತಾಂಟ್ ಅಂತ ಹೇಳಿದ್ಯಾ?